ನೋಡಿ, ನಾನು ನಾನು ಫ್ರೂಟ್ಸ್ ಕಸ್ಟರ್ಡ್ ಮಾಡಿದ್ದೀನಿ. ನೋಡಿ, ನೋಡಲ್ಲ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಎಲ್ಲ ಫ್ರೂಟ್ಸು ಮಿಕ್ಕಿದ್ರೆ ಈ ಥರ ಒಂದು ಒಂದು ಟ್ರೈ ಒಂದು ಸಲ ನೀವು ಮಾಡ್ಕೊಳ್ಳಿ ಮನೇಲಿ. ನೋಡಿ, ಬನ್ನಿ, ಇದಕ್ಕೆ ನಾನು ಏನೇನು ಹಾಕಿದ್ದೀನಿ, ಹೇಗೆ ಮಾಡಿದ್ದೀನಿ ಅಂತ ಒಂದು ಸಲ ನೋಡೋಣ, ಕ್ಲಿಪ್ಪಿಂಗ್ ನೋಡೋಣ. ನೋಡಿ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಶಶಿ ಮಾತಾಡ್ತಾಯಿದ್ದೀನಿ. ಏನಪ್ಪ ಇವತ್ತು ಅಂದರೆ, ಇವತ್ತು ಶುಕ್ರವಾರ, ಪೂಜೆ ಎಲ್ಲ ಮುಗೀತು ಬೆಳಿಗ್ಗೆನೆ. ಇವತ್ತು ನಂದು ಕಸ್ಟರ್ಡ್ ಫ್ರೂಟ್ ಸಲಾಡ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಯಾಕೋ ಹುಷಾರಿಲ್ಲ ಹುಷಾರಿಲ್ಲ ಅಂತ ಇರ್ಲಿಲ್ವ, ಅದಕ್ಕೆ ಅವಳಿಗೆ ಈ ಥರ ಎಲ್ಲ ಫ್ರೂಟ್ಸು ಜಾಸ್ತಿ ಕೊಟ್ಟರೆ ತಿನ್ನಲ್ಲ ಅವಳು, ಹಾಲು ಕೊಟ್ಟರು ಕುಡಿಯಲ್ಲ. ಅದಕ್ಕೆ ಈ ಥರ ಎಲ್ಲ ಮಾಡಿ ಅವಳಿಗೆ ಕೊಡ್ತೀನಿ. ನೋಡಿ ಯಾವ ಥರ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ನಾನು ಎಲ್ಲ ಫ್ರೂಟ್ಸ್ ಎಲ್ಲ ಇರುತ್ತಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಅಲ್ಲಿ ಕಿಲ್ಲಿಕ್ಕೆಲ್ಲ ಕೊಳ್ತೋಗುತ್ತೋ, ಅದಕ್ಕೋಸ್ಕರ ನಾನು ಎಲ್ಲ ಫ್ರೂಟ್ಸ್ ಹಾಕಿ ನಾನು ಕಸ್ಟರ್ಡ್ ಮಾಡ್ತೀನಿ. ನೋಡಿ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ನೋಡಿ ಟ್ರೈ ಮಾಡಿ. ಏನಪ್ಪ ಅಂತಂದರೆ, ನನಗೊಬ್ರು ಕಮೆಂಟ್ಸ್ ಹಾಕಿದ್ದಾರೆ, ಫಸ್ಟು ಕಿಚನ್ ಕ್ಲೀನ್ ಮಾಡ್ಕೊಳ್ಳಿ ನೀವು ಅಂತ. ನಾನು ಹೇಳಬೇಕು ಅಂದರೆ, ನಾನು ಮಾಡೋಷ್ಟು ಕೆಲಸ ಯಾರೂ ಮಾಡಲ್ಲ ನಮ್ಮಿದ್ರಲ್ಲಿ, ಅಷ್ಟು ಕೆಲಸ ಮಾಡ್ತೀನಿ ನಾನು. ಬೆಳಗ್ಗೆಯಿಂದ ಕೆಲ್ಸಕ್ಕೆ ಹೋಗಿ ಬಂದು ಮನೆ ಕ್ಲೀನ್ ಮಾಡೋದು, ಮನೆ ಕ್ಲೀನ್ ಮಾಡಿ ಮನೆ ಕ್ಲೀನ್ ಮಾಡಿ ನನಗೆ ಒನ್ ಅವರ್ ರೆಸ್ಟೂ ಇರಲ್ಲ. ಆ ಥರ ಎಲ್ಲ ನೀವು ಕಮೆಂಟ್ಸ್ ಹಾಕ್ತಿರಲ್ಲ, ನೀವು ಫಸ್ಟು ನೋಡಬೇಕು ನಾವೇನು ಕೆಲಸ ಮಾಡ್ತೀವಿ, ನಾವು ಹೆಂಗಿರ್ತೀವಿ ಅಂತಂತ ಫಸ್ಟ್ ನೀವು ಯೋಚನೆ ಮಾಡಿಬಿಟ್ಟು ನನಗೆ ಕಮೆಂಟ್ಸ್ ಹಾಕಿ. ಫಸ್ಟು ನಿನ್ನ ಮನೆ ನೀಟಾಗಿ ನೀನು ಕ್ಲೀನ್ ಮಾಡಿ ಇಟ್ಕೊ ಆಯಿತಾ. ಕಮೆಂಟ್ಸ್ ಹಾಕಿದ್ದು ಒಳ್ಳೇದೇ, ಬೇಜಾರಂತೇನಿಲ್ಲ, ನಾನೇ ಖುಷಿಯಾಗೆ ತೊಗೊಂಡಿದ್ದೀನಿ. ಆ ಥರ ಹಾಕಿರೋದು ನಿಜವಾಗ್ಲೂ ಇದು ನಮ್ಮದು ಸ್ವಂತ ಮನೆ ಇಲ್ಲ ಅಂತ ಹೇಳಲ್ಲ. ನಾನು ಎಷ್ಟು ನಮ್ಮ ಮನೇಲಿ ತುಂಬಾ ಸಾಮಾನಿದೆ, ಹೇಳೋಕ್ಕಾಗದಷ್ಟು ಸಾ ಒಂದು ಕಡಾಯಿ ಒಂದು ಮನೇಲಿ ನಾಲ್ಕು ಐದು ಇರ್ತಾರೆ, ನೀವು ನಂಬಲ್ಲ. ನಮ್ಮ ಮನೇಲಿ ಹತ್ತತ್ರ ಒಂದು ಹತ್ತು ಕಡಾಯಿ ಹನ್ನೆರಡು ಕಡಾಯಿ ಇಟ್ಕೊಂಡಿದ್ದೀನಿ. ಆ ಥರ ಕಣ್ಣ ನೋಡಿದೆಲ್ಲ ತೊಗೊತಾ ಇರ್ತೀನಿ. ನನಗೆ ಆ ಥರ ಹುಚ್ಚು, ಸಾಮಾನು ಮೇಲೆ ಹುಚ್ಚು ಜಾಸ್ತಿ, ಸಾಮಾನು ಜಾಸ್ತಿ, ಅದಕ್ಕೋಸ್ಕರ ಸ್ವಲ್ಪ ಕಿಚಿ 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 ಅಂತ ಇರುತ್ತೆ, ಕ್ಲೀನ್ ಮಾಡ್ತಾ ಇರ್ತೀನಿ. ನಾನು ಕಿಚನಲ್ಲಿ ಫುಲ್ಲು ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ತೀನಿ. ಎಲ್ಲ ಸಾಮಾನು ತುಂಬ ಸಾಮಾನನ್ನು ಮೂಟೆ ಕಟ್ಟಿ ಇಟ್ಟಿದ್ದೀನಿ. ಅದಕ್ಕೋಸ್ಕರನೂ ಅಡುಗೆಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡಿದ್ದೀನಿ. ಇವಾಗ ಯೂಟ್ಯೂಬ್ ಮಾಡೋದ್ರಿಂದ ಇನ್ನು ಸುಮಾರು ಸಾಮಾನು ತೊಗೊಂಡಿದ್ದೀನಿ, ಅವೆಲ್ಲ ಜೋಡಿಸ್ಬೇಕು. ಎಲ್ಲಿ ಎಷ್ಟೋ ಸಾಮಾನನ್ನು ಬಾಕ್ಸೇ ಓಪನ್ ಮಾಡಿಲ್ಲ. ನಿಮ್ಗೊಂದಿನ ತೋರಿಸ್ತೀನಿ ನಾನು. ನಾನು ಹೋಮ್ ಟೂರ್ ಮಾಡ್ತೀನಲ್ಲ, ಅವಾಗ ನಿಮ್ಗೆ ತೋರಿಸ್ತೀನಿ ನಾನು ಬಾಕ್ಸ್ ಎಷ್ಟೆಷ್ಟು ಸಾಮಾನು ಇಟ್ಟಿದ್ದೀನಿ ಅಂತ. ಎಷ್ಟು ಸಾಮಾನು ನಿಜ ಹೇಳ್ಬೇಕಂದ್ರೆ ಮೂಟೆ ಮೂಟೆ ಕಟ್ಟಿಟ್ಟಿದ್ದೀನಿ ನಾನು. ಅಷ್ಟು ಸಾಮಾನು, ಮುಕ್ಕಾಲು ಸಾಮಾನನ ನಾನು ಮೇಲಿಟ್ಟಿದ್ದೀನಿ, ಅರ್ಧ ಸಾಮಾನನ್ನ ಅವರು ಇಲ್ಲೊಂದು ಇಲ್ಲೊಂದಿತ್ತು ಪಕ್ಕದಾಗೊಂದು ಶನಿ, ಆ ಶನಿಗೆ ಅರ್ಧ ಸಾಮಾನು ಕೊಟ್ಬಿಟ್ಟೆ ನಾನು. ನಿಜವಾಗ್ಲೂ ಹೇಳ್ತೀನಿ, ನಾನು ಕೊಟ್ಬಿಟ್ಟು ಹೇಳ್ದೆ ಅಂತಲ್ಲ, ಅಷ್ಟು ನಾನು ಮಾಡಿದ್ದೀನಿ ಆ ಶನಿಗೆ. ಆ ಶನಿ ಏನು ಮಾಡಿದೆ, ಅದಕ್ಕೆ ನಾನು ಇವಾಗ ಮನುಷ್ಯರಿಗೆ ನಾನು ಏನೂ ಮಾಡಲ್ಲ, ಪ್ರಾಣಿಗೆ ಮಾಡ್ತೀನಿ. ಯಾಕೆಂದರೆ ಪ್ರಾಣಿಗೆ ಮಾಡಿದ್ರೆ ನನ್ನ ನೆನೆಸ್ಕೊತಾರೆ, ನನ್ನ ಮಗಳಿಗೆ ಒಳ್ಳೇದಾಗುತ್ತೆ ಅಂತ, ಆಯಿತಾ. ಅದಕ್ಕೆ ಕಮೆಂಟ್ಸ್ ಹಾಕಿದೆ, ಕಿಚನ್ ಕ್ಲೀನ್ ಮಾಡ್ಕೊ. ನಾನು ಎಷ್ಟು ಮಾಡ್ತೀನಿ ಗೊತ್ತಾ ಕಿಚನ್, ನಿಜವಾಗ್ಲೂ ಅಷ್ಟು ಕ್ಲೀನ್ ಮಾಡ್ತೀನಿ ನಾನು ಕಿಚನ್. ನನ್ನಷ್ಟು ಕ್ಲೀನ್ ಮಾಡೋರು ಯಾರಿಲ್ಲ ನನ್ನ ಫ್ಯಾಮ್ಲೀಲಿ. ಅಯ್ಯೋ ಹೋಗ್ಲಿ ಬಿಡು, ಏ ಬಿಡ್ಲಿ ಬಿಡು ಅಂತ. ನಾನು ಹಂಗಲ್ಲ, ನನ್ನ ಮಗಳು ನನಗೆ ಅಚ್ಚಿ ಕಿಚನಲ್ಲಿ ಕ್ಲೀನ್ ಮಾಡಿ ನನಗೆ ಇಷ್ಟ ಇಲ್ಲ. ಕೇಳಿ ಬೇಕಾದ್ರೆ ಅವಳು ಮೆಸೇಜ್ ಹಾಕಿ ಕೇಳಿ, ಅವಳು ಕ್ಲೀನ್ ಮಾಡಿ ಮತ್ತೆ ನಾನು ಒಂದ್ಸಲ ಮಾಡ್ತೀನಿ. ಮನೆ ನಾನೇ ಒರೆಸ್ಬೇಕು, ಪೂಜೆ ಸಾಮಾನು ನಾನೇ ತೊಳಿಬೇಕು, ಅಷ್ಟೇ ನಂಗೆ ಸಮಾಧಾನ ಆಗುತ್ತೆ. ಅಷ್ಟು ಎಲ್ಲ ಕೆಲಸ ನಾನೇ ಮಾಡಿ ಆ ಥರ ನಾನು ಇಟ್ಕೊಂಡಿದ್ದೀನಿ ಮನೇನ. ಆದರೂ ನನಗೆ ಈ ಥರ ಕಮೆಂಟ್ಸ್ ಹಾಕಿದ್ದೀರಾ, ಪರವಾಗಿಲ್ಲ, ನೀವು ನನಗೆ ಕಮೆಂಟ್ಸ್ ಹಾಕಿದ್ದೀರಾ, ಅದೇ ನಿನಗೆ ಹಾಕೋರು ಇರ್ತಾನೆ ಭಗವಂತ.
ಒಂದು ನೆನಪಲ್ಲಿ ಇಟ್ಕೋಬೇಕು. ಬನ್ನಿ ಇವಾಗ ನಾನು ಮಾಡೋಕೆ ತೋರಿಸ್ತೀನಿ. ಇವಾಗ ಇಷ್ಟು ಫ್ರೂಟ್ಸ್ ತೊಗೊಂಡಿದ್ದೀನಿ. ಇನ್ನೂ ಇದೆ, ಇದು ಸ್ವಲ್ಪನೇ ಹಾಕ್ತೀನಿ, ಜಾಸ್ತಿ ಬೇಡ ಅಂತ. ಒಂದು ಆಪಲ್ಲು, ಒಂದು ಆರೆಂಜು, ಎರಡು ಬಾ ಬಾಳೆಹಣ್ಣು, ಒಂದು ದಾಳಿಂಬೆ, ಸ್ವಲ್ಪ ಗ್ರೇಪ್ಸ್ ಹಾಕ್ತೀನಿ. ಇದಕ್ಕೊಂದು ಅರ್ಧ ಲೀಟ್ರ್ ಹಾಲು, ಇದು ಕಸ್ಟರ್ಡ್ ಪೌಡರು. ಶುಗರ್ ತೋರಿಸ್ತೀನಿ ಹಾಕ್ಬೇಕಾದ್ರೆ ನೋಡಿ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬೋದು. ಅವಳಿಗೆ ಬೆಳಗ್ಗೆನೆಲ್ಲ ಡ್ರೈ ಫ್ರೂಟ್ಸ್ ಮಾಡಿಕೊಟ್ಟಿದ್ದೀನಿ ಜ್ಯೂಸ್, ನಾನು ಬೇಡ ಅಂತ ಇಷ್ಟೇ ಮಾಡ್ತೀನಿ. ಫ್ರೂಟ್ಸ್ ಎಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಂಡು ತೊಗೊಂಡು ಬಂದು ಗ್ರೇಪ್ಸ್ ಎಲ್ಲ ನಾನು ನೋಡಿ ಎಲ್ಲ ನೀಟಾಗಿ ನಾನು ಕಟ್ ಮಾಡಿಟ್ಟಿದ್ದೀನಿ. ಆಪಲ್ಲು, ಆರೆಂಜು, ಗ್ರೇಪ್ಸು, ದಾಳಿಂಬೆಹಣ್ಣು, ಬಾಳೆಹಣ್ಣು ಎಲ್ಲ ಕಟ್ ಮಾಡಿಟ್ಟಿದ್ದೀನಿ ನೋಡಿ. ನೋಡಿ ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ. ನಾನು ಇವಾಗ ಇದಕ್ಕೆ ಹಾಲು ಹಾಕ್ಕೊತೀನಿ. ಅರ್ಧ ಲೀಟ್ರ್ ಹಾಲು ಹಾಕ್ಕೊಂಡಿದ್ದೀನಿ ಸಾಕು. ಈ ಥರ ನಾರ್ಮಲ್ ಹಾಲೇ ತೊಗೊಳ್ಳಿ, ಯಾಕೆಂದರೆ ನಾವು ಕಸ್ಟರ್ಡ್ ಪೌಡ್ರ್ ಹಾಕ್ತೀವಲ್ಲ, ಅದಕ್ಕೆ ಅದು ತುಂಬ ಗಟ್ಟಿ ಆಗ್ಬಿಡುತ್ತೆ. ಅದಕ್ಕೆ ಸ್ಟವ್ ಆನ್ ಮಾಡೋಣ. ಇದು ಸ್ವಲ್ಪ ಚೆನ್ನಾಗಿ ಕಾಯಲಿ ನೋಡಿ. ಹಾಲು ಚೆನ್ನಾಗಿ ಕಾಯ್ತಾ ಇದೆ ನೋಡ್ರಲ್ಲ. ಇದು ಉಪ್ಪು ಇದು ನಾನು ಇವಾಗ ಒಂದು ಕಪ್ಪಷ್ಟು ಮೀಡಿಯಮ್ ಕಪ್ಪಲ್ಲಿ ನಾನು ಸಕ್ಕರೆ ಹಾಕ್ತೀನಿ. ಜಾಸ್ತಿ ಶುಗರ್ ಬೇಡ, ತಿನ್ನೋಕ್ಕಾಗೋದಿಲ್ಲ, ಶುಗರ್ ಜಾಸ್ತಿ ಆಗುತ್ತೆ. ಇದು ಚೆನ್ನಾಗಿ ಕಲಿಸ್ತೀನಿ ನೋಡಿ. ನಾವು ಇದು ಕಾಯಿ ಅಷ್ಟೊತ್ತಿಗೆ ನಾವು ಕಸ್ಟರ್ಡ್ ರೆಡಿ ಮಾಡ್ಕೊಳ್ಳೋಣ. ಪೌಡರು ತೊಗೊಂಡು ಕಸ್ಟರ್ಡ್ ಪೌಡರು ಇದಕ್ಕೆ ನಾನು ಎರಡು ಸ್ಪೂನ್ ಹಾಕ್ತೀನಿ. ಮೀಡಿಯಮ್ ಸ್ಪೂನ್ ಜಾಸ್ತಿ ಜಾಸ್ತಿ ಹಾಕೋದ್ರೆ ಗಟ್ಟಿ ಆಗ್ಬಿಡುತ್ತೆ ನೋಡಿ. ಇಷ್ಟೇ. ನಾನು ಇವಾಗ ಸ್ವಲ್ಪ ಹಾಲು ಹಾಕ್ಕೊತೀನಿ, ಹಸಿ ಹಾಲು. ಇದು ಇವಾಗ ನಾವು ಹಾಲಲ್ಲೇ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಉಕ್ತಾ ಇದೆ ನೋಡಿದಲ್ಲ. ಇವಾಗ ನಾವು ಇದನ್ನ ಕಸ್ಟರ್ಡ್ ಕಲ್ಸಿವಿ, ಅದನ್ನು ಹಾಕೋಣ. ಹಾಕೊಂಡು ಚೆನ್ನಾಗಿ ತಿರ್ಗ್ಸೋಣ ನೋಡಿ. ಇದು ಜಾಸ್ತಿ ಹಾಕ್ಬಿಟ್ಟು ತಿಕ್ಕಾಗ್ಬಿಡುತ್ತೆ ನೋಡಿದಲ್ಲ. ಇದು ಒಂದು ಎರಡು ನಿಮಿಷ ಕುದಿಲಿ ಸಾಕು. ನೋಡ್ತಲ್ಲ, ಇದಾಗಿದೆ. ಇದು ನೋಡಿ, ಜಾಸ್ತಿ ಕಾಯಿಸ್ಬಿಟ್ಟು ಗಟ್ಟಿ ಆಗ್ಬಿಡುತ್ತೆ ನೋಡಿ. ಇದಾಗಿದೆ, ಆಫ್ ಮಾಡೋಣ. ಸೊ ಇದು ಫುಲ್ಲು ತಣ್ಣಗಾಗ್ಬಿಡ್ಬೇಕು. ಆಮೇಲೆ ತುಂಬ ತಣ್ಣಗಾಗಿದೆ, ಇದು ಕೂಲಾಗಿದೆ ನೋಡಿ. ಇದಕ್ಕೆ ನಾನು ಇವಾಗ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡ್ತೀನಿ ನೋಡಿ. ಒಂದೊಂದೇ ಆರೆಂಜ್, ದ್ರಾಕ್ಷಿ, ದಾಳಿಂಬೆ. ಮಕ್ಕಳು ಫ್ರೂಟ್ಸ್ ತಿಂದಿಲ್ಲ ಅಂದರೆ ಈ ಥರ ಮಾಡಿಕೊಡಿ, ನಿಜ ತಿಂತಾರೆ. ಇದೊಂದು ಆಪಲ್ಲು. ನಾನು ಬನಾನ ಎರಡು ತೋರಿಸಿದ್ನಲ್ಲ, ನಾವು ಒಂದೇ ಹಾಕಿ ಸಾಕು ಅಂತ ನೋಡಿ. ಇದ್ರ ಜೊತೆ ನಾನು ಇವಾಗ ಸ್ವಲ್ಪ ಒಣಗಿದ ಗ್ರೇಪ್ಸ್ ಹಾಕ್ತೀನಿ ನೋಡಿ.
ನೋಡ್ರಲ್ಲ ಈ ಥರ. ಇದಕ್ಕೆ ಬೇಕಾದ್ರೆ ಫ್ರೆಶ್ ಕ್ರೀಮ್ ಹಾಕ್ಕೊಂತಾರೆ, ಅದು ಚೆನ್ನಾಗಿರಲ್ಲ ಅಂತ ನಾನು ಹಾಕಿಲ್ಲ. ನನ್ನ ಮಗಳು ತಿನ್ನಲ್ಲ ಹಾಕಿದ್ರೆ. ನೋಡಿ ರೆಡಿ ಆಯಿತು ಇದು. ನೋಡ್ದಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ದಲ್ಲ, ಎಷ್ಟು ಕಲರ್ಫುಲ್ ಆಗಿದೆ ಅಂತ ನೋಡಿ. ಸಿಂಪಲ್, ಒಂದು ಒಂದು ಅರ್ಧ ಲೀಟ್ರ್ ಹಾಲಿದ್ರೆ, ಕಸ್ಟರ್ಡ್ ಪೌಡ್ರ್ ಇದ್ದರೆ ಮನೇಲಿ ಈ ಥರ ಫ್ರೂಟ್ಸ್ ಏನಾದ್ರು ಮಿಕ್ಕಿದ್ರೆ ಈ ಥರ ನಾವೊಂದು ರೆಸಿಪಿ ಮಾಡಿ ಮಕ್ಕಳು ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಕೊತಾರೆ, ಹನಿ ಹಾಕ್ಕೊತಾರೆ, ಆಮೇಲೆ ಫ್ರೆಶ್ ಕ್ರೀಮ್ ಹಾಕ್ತಾರೆ. ಅದೆಲ್ಲ ನನಗೆ ಇಷ್ಟ ಇಲ್ಲ ಅಂತ ಹಾಕಿಲ್ಲ ನಾನು. ನೋಡ್ದಲ್ಲ ನೋಡಿ ಚೆನ್ನಾಗಿದೆ. ಕಮೆಂಟ್ಸ್ ಹಾಕಿ, ಒಂದ್ಸಲ ಟ್ರೈ ಮಾಡಿ ತಿಂದ್ಬಿಟ್ಟು ಕಮೆಂಟ್ಸ್ ಹಾಕಿ. Okay, bye.